ಆತ್ಮೀಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ನಾವೀಗ ವಿಶ್ವದ ಅತ್ಯಂತ ಶ್ರೀಮಂತ ದೇವರಾದ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯವಿರುವ ಕೇರಳದ ತಿರುವನಂತಪುರಂ, ಇಲ್ಲಿಂದ ಸುಮಾರು 9 ಕಿಲೋಮೀಟರ್ ದೂರದಲ್ಲಿರುವ ಕೋವಲಂ ಎನ್ನುವ ಬೀಚ್ನಲ್ಲಿದ್ದೇವೆ. ಈ ಕೋವಲಂ ಅನ್ನುವಂತಹ ಬೀಚಿನಲ್ಲಿ ಸುಮಾರು ಚಿಕ್ಕ ಚಿಕ್ಕ 3 ಬೀಚ್ಗಳು ಬರ್ತಾವಂತೆ. ಇದರಲ್ಲಿ ಮೊದಲನೆಯ ಬೀಚಿನ ಹೆಸರು ಸಮುದ್ರ ಬೀಚ್, ಎರಡನೆಯ ಬೀಚು ಈಗ ನಾವಿರ್ತಕ್ಕಂಥ ಅವ್ವಾ ಬೀಚ್, ಮತ್ತು ಇದರಿಂದ ಮುಂದೆ ಹೋದರೆ ಮತ್ತೊಂದು ಬೀಚ್ ಇದೆ, ಅದು ಲೈಟ್ ಹೌಸ್ ಬೀಚ್ ಅಂತ ಹೇಳಿ. ಈ 3 ಬೀಚ್ಗಳನ್ನು ಒಟ್ಟಾರೆಯಾಗಿ ಕೋವಲಂ ಬೀಚ್ ಅಂತ ಹೇಳಿ ಕರೀತಾರಂತೆ. ಇದು ಬಹಳ ರುದ್ರ ರಮಣೀಯವಾಗಿರ್ತಕ್ಕಂಥ ಬೀಚು. ಇಲ್ಲಿ ಆಟ ಆಡಲಿಕ್ಕೆ ಅವಕಾಶಗಳಿದ್ದಾವೆ. ಆದರೆ ಯಾವುದೇ ವಿಧವಾಗಿರ್ತಕ್ಕಂಥ ಬೋಟಿಂಗ್ ಆಗಲಿ, ಸ್ಕೂಬಾ ಡೈವಿಂಗ್ ಆಗಲಿ, ಇಂತಹ ಯಾವುದೇ ರೀತಿಯ ಅಡ್ವೆಂಚರ್ಸ್ ಅಂದರೆ ಸಾಹಸ ಕ್ರೀಡೆಗಳಿಗೆ ಇಲ್ಲಿ ಅವಕಾಶ ಇಲ್ಲ ಅನ್ನುವಂತಹದ್ದು ನಮಗೆ ಇಲ್ಲಿನ ಸ್ಥಳೀಯ ನಿವಾಸಿಗಳನ್ನು ಕೇಳಿದಾಗ ತಿಳಿದು ಬಂದಂತಹ ವಿಚಾರ. ನಿಜಕ್ಕೂ ಕೂಡ ಬಹಳ ಸುಂದರವಾಗಿರ್ತಕ್ಕಂಥ ಬೀಚ್. ನನಗಂತೂ ತುಂಬ ಖುಷಿ ಕೊಡ್ತು. ಸಾಧ್ಯವಾದರೆ ನೀವು ಒಮ್ಮೆ ಈ ಸ್ಥಳಕ್ಕೆ ಬಂದು ಇದನ್ನು ವೀಕ್ಷಿಸಿ. ಎಲ್ರಿಗೂ ನಮಸ್ಕಾರ.